ಅವನಿಗೆ ಆ 30 ಸೆಕೆಂಡ್ ಆಡ್ ತಡ್ಕೊಳಕ್ಕಾಗ್ತಾ ಇಲ್ಲ. ಈಗ ನೀವು ಟಿವಿಯಲ್ಲಿ ಎಷ್ಟೋ ತಡ್ಕೋತೀರಿ. ಇದಾದ್ಮೇಲೆ ಏನಾಗ್ತಾ ಇದೆ ಅಂದರೆ, ಮಾತಿಗೆ ಎಲ್ಲಿಗೆ ಬರ್ತಾ ಇದ್ದಾರೆ, ನೀವು how can you dictate me, I will decide what I want to do ಅನ್ನೋದು ಪ್ರತಿಯೊಬ್ಬರು ಮೈಂಡಲ್ಲಿ ಕೂತಿರ್ಬೇಕಾದ್ರೆ you have become the owners, correct? ಹೀಗಿರ್ಬೇಕಾದ್ರೆ still theatres are doing good because ಆ ಒಂದು ದೇವಸ್ಥಾನಕ್ಕೆ ಯಾವತ್ತೂ ಬೀಗ ಬೀಳಲ್ಲ ಮೇಡಮ್. ಬಟ್ ಅಲ್ಲಿ ಕರೆಸೋದಕ್ಕೆ ನನಗೊಂದು ಕೆಪಾಸಿಟಿ ಇರಬೇಕು, ನನ್ನಲ್ಲಿ ಒಂದು ಆಕರ್ಷಣೆ ಇರಬೇಕು. ಸೋಲನ್ನು ಭಯ ಪಡಲ್ಲ ಅನ್ನೋದು ತನಕ ನಾನು ನಿಮಗೆ ಎಂಟರ್ಟೈನ್ ಮಾಡ್ತೀನಿ. OTT ಅನ್ನೋದು ಏನಾಗಿದೆ, ಅಲ್ಲಿ ನಿಮ್ಮನ್ನು ಓನರ್ ಮಾಡಿರೋದ್ರಿಂದ ಇವೆಲ್ಲ ಕೆಲವು ಪ್ರಾಬ್ಲಮ್ಸ್ ಇದೆ. ಪ್ಲೀಸ್ ರಿಮೆಂಬರ್, ಯಾವುದ್ರ ಬೆಲೆ ಕಮ್ಮಿ ಆಗಿಲ್ಲ. ಇವತ್ತು ನಿಮ್ಮಲ್ಲೇ ಗೊತ್ತು ಎಷ್ಟು ಜನ ನೀವು ಅಂಗಡಿಗೆ ಹೋಗೋದು ನಿಲ್ಲಿಸಿದಿರಿ, ಎಷ್ಟು ಜನ ಶಾಪಿಗೆ ಹೋಗೋದು ನಿಲ್ಲಿಸಿದಿರಿ. ಎಲ್ಲ ಬಿಡಿ, ನೀವೊಂದು ವೆಹಿಕಲ್ ಇವತ್ತು ಪರ್ಚೇಸ್ ಮಾಡಬೇಕಿತ್ತು ಅಂದರೆ ಶೋರೂಮ್ ಎಲ್ಲಿದೆ, ಅಲ್ಲಿ ಮಾತಾಡೋದು ನಿಲ್ಸಕ್ಕೆ ಕೇಳಿಲ್ಲ, ಹೊರಗಡೆ ಹೋಗಿ ಕೇಳಿ ಯಾರಾದರೂ ಸರಿ. ಇವತ್ತೊಂದು ಗಾಡಿ ತೊಗೊಬೇಕು ಅಂದರೆ ಫಸ್ಟೆಲ್ಲ ನೀವು ಒಂದು ಶೋರೂಮ್ ಪಕ್ಕದಲ್ಲಿ ಇದ್ದಿದ್ದನ್ನು ಹುಡ್ಕೊಂಡು ಹೋಗ್ತಾ ಇದ್ರಿ, ಕರೆಕ್ಟ್? ಅವ್ರು ಹೋಗಿ ಅಲ್ಲೊಬ್ಬ ಸೇಲ್ಸ್ಮನ್ನು ತೋರಿಸಿ ಮಾಡಿ. ಇವತ್ತು ನೀವು ಕಾರ್ ತೊಗೊಬೇಕು ಅಂತ ನೀವು ಫೋನ್ ಮುಂದೆ ಮಾತಾಡ್ತಾ ಇದ್ರೇ ಅಲ್ಲಿ ರೆಕಾರ್ಡಾಗಿ ಇನ್ನೊಬ್ಬನಿಗೆ ಆಲ್ರೆಡಿ ಒಬ್ಬ ಫೋನ್ ಮಾಡಿರ್ತಾನೆ, ನಿಮ್ಗೆ ಎಲ್ಲಿ ತೊಗೊಂಬರ್ತೀವಿ ಕಾರ್ ತೋರ್ಸಕ್ಕೆ ಹೇಳಿ ಅಂತ, ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ ಇವತ್ತು. So when the world has changed and it is making you feel special, it is not bad, because I think all of you deserve it to feel the owner of your money, right? But between that there is a fight. Between that is a fight of a survival from the film industry. And we are fighting. Value ಕಮ್ಮಿ ಆಗಿದೆ ಅಂತ ಅಲ್ಲ, ಯಾವುದು ಅಲ್ಲ, but today you are the bosses. So yes ma'am, you are right, but then we will fight.
Sir, 29 ವರ್ಷ ಇವಾಗ ನಿಮಗೆ, ನೀವು ಹೇಳ್ದ ಪ್ರಕಾರ. ಸೊ ವರ್ಷ ವರ್ಷ ನಿಮ್ಗೆ ನಾವು ನೋಡ್ತಾನೆ ಇದೀವಿ ಸರ್, ಇನ್ನೂ ಚೆನ್ನಾಗೇ ಆಗ್ತಾ ಹೋಗ್ತಾ ಇದ್ದಾರೆ.
ಡೌಟೇ ಬೇಡ.
ಏನ್ ಸೀಕ್ರೆಟ್?
ನೋಡಿ,
ಚೇಂಜಸ್ಸೇ ಇಲ್ಲ ಸರ್. ಹೌದು.
ಹೆಂಗ ಕಾಣಿಸುತ್ತೆ?
ಹೌದು ಸರ್, ವರ್ಷ ವರ್ಷ ನೋಡ್ತೀವಿ ಹುಟ್ಟು ಹಬ್ಬಕ್ಕೆ ನಿಮ್ಮನ್ನ ನಾವು.
ಸರಿ ನೋಡಿ, ನೀವು ನಮ್ಮನ್ನು ಎಷ್ಟು ಪ್ರೀತಿಸ್ತೀರ ಅಂದರೆ ನೀವು ನಮ್ಮ ವಯಸ್ಸಾಗಕ್ಕೆ ಬಿಡ್ತಾ ಇಲ್ಲ. ನಾನು ಚೆನ್ನಾಗೇ ಕಾಣಿಸ್ತಾ ಇರ್ತೀನಿ, ಅಲ್ಲಿವರೆಗೆ ಚೆನ್ನಾಗೇ ಇರ್ತೀನಿ ನಾನು.
ಸೀಕ್ರೆಟ್ ಹೇಳಿ ಅಂತ ಸರ್, ನಾವುಗಳು ಅದನ್ನ ಮಾಡ್ಬೇಕು. ಹಂಗೆ 29ಕ್ಕೆ
ಮ್ಯಾಮ್, ನನಗೆ ಬೆಳಗ್ಗೆ ಎದ್ದರೆ ಸಿನಿಮಾಕ್ಕಿಂತ ಜಾಸ್ತಿ ಒಂದು ಮಾರ್ಗದಲ್ಲಿ ನೋಡಿದಾಗ ಯಾವ್ಯಾವ ಹೀರೋ ಒಳಗೆ ಬರ್ತಾ ಇದ್ದಾರೆ ಅಂತ ನೋಡೋಕ್ಕೆ ಹೋದಾಗ ಯಾವತ್ತೂ ನನಗೆ ನಾನು I don't like to feel lesser, I don't like to look weak, I don't like to look all that. But that doesn't mean I won't. Some day I will eventually, but till then I fight. ಅಲ್ಲಿವರೆಗೂ ನಂದು ಸತತವಾಗಿ ನನ್ನ ಊಟ ಆಗಲಿ, ನನ್ನ ಎಕ್ಸಸೈಸ್ ಆಗಲಿ, ನಂದಾಗಲಿ, ನನ್ನ ಪ್ರಯತ್ನ ಒಂದು ಬೇಕೇ ಬೇಕೇ.
ಕರೆಕ್ಟ್? ಅದು ನಾನು ಮಾಡ್ತಾ ಇರ್ತೀನಿ ಅಷ್ಟೇ. Because I think competition ಅಂತ ಬರೋದು ಸಿನಿಮಾ. ಸಿನಿಮಾದಲ್ಲಿ ಒಂದೇ ಕಡೆ ನನಗೆ ಕಾಂಪೀಟ್ ಮಾಡೋಕ್ಕಾಗೋದು, because cinema ಒಂದೇ ನನಗೆ ಗೊತ್ತಿರೋದು. ಸಿನಿಮಾದಲ್ಲಿ ನನ್ನ ಇನ್ವೆಸ್ಟ್ಮೆಂಟ್ ನಾನೇ. ಬಟ್ ನನಗೆ ನಾನು ಹಲ್ಲು ಉಜ್ಕೊಬೇಕಾದ್ರೆ ಬೆಳಗ್ಗೆ ನಾನೇ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಅಂದರೆ ನಿಮ್ಗಳಿಗೆ ಹೆಂಗೆ ಕಾಣಿಸೋಕ್ಕೆ ಸಾಧ್ಯ? Correct? So more than anything, why I said ಹಲ್ಲು ಉಜ್ಕೊಬೇಕಾದ್ರೆ because that is the worst part of the day when you just wake up from bed.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.